ಏನಿವತ್ತು ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ಮುಗಿಸ್ಕೊಂಡು ಏನು ತಾಲ್ಲೂಕು ಹಂತಕ್ಕೆ ಬಂದಿದ್ದಾರೆ, ಸುಮಾರು ಸರಿಸುಮಾರು ಒಂದೂವರೆ ಸಾವಿರದಿಂದ ಒಂದು ಮುಕ್ಕಾಲು ಸಾವಿರ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ಮತ್ತು ಎಲ್ಲರಿಗೂ ಸಹ ಇವತ್ತು ಪ್ರತಿಯೊಂದು ಮಗುವಿಗೂ ಸಹ ಹಸಿವಿನಿಂದ ಹೋಗಬಾರ್ದು ಅನ್ನುವಂತಹ ಒಂದು ಇದರಿಂದ ಜೀನಿ ಸಂಸ್ಥೆಯ ಸಂಸ್ಥಾಪಕರು, ದಾನಿಗಳು, ಹಿತೈಷಿಗಳು, ಶಿಕ್ಷಣ ಇಲಾಖೆ ಹಿತೈಷಿಗಳು ಆದಂತಹ ದಿಲೀಪ್ ಕುಮಾರ್ ಅವರು ಇವತ್ತು ನಮ್ಮ ಮಕ್ಕಳಿಗೆಲ್ಲ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನು ಇಲಾಖೆ ವತಿಯಿಂದ ಹೇಳ್ತಿದ್ದೀನಿ. ಮತ್ತು ಅವರಿಗೆ ಇನ್ನೂ ಇಂಥ ಹತ್ತು ಉದ್ಯಮಗಳನ್ನು ಪ್ರಾರಂಭ ಮಾಡಿ ನಮ್ಮ ಶಿರಾ ತಾಲೂಕಿನ ಶಿಕ್ಷಣ ಇಲಾಖೆಯನ್ನು ಅಭಿವೃದ್ಧಿ ಮಾಡುವಂತಹ ಶಕ್ತಿ, ಶಿರಾ ತಾಲೂಕನ್ನು ಅಭಿವೃದ್ಧಿ ಮಾಡುವಂತಹ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಇಡೀ ಸಮಸ್ತ ಶಿಕ್ಷಕ ಸಮಸ್ತ ಶಿಕ್ಷಕರ ಪರವಾಗಿ, ಸಮಸ್ತ ಮಕ್ಕಳ ಪರವಾಗಿ, ಯಾಕೆಂತಂದ್ರೆ ಇವತ್ತು ಸರ್ವ ಧರ್ಮ ಸರ್ವ ಜನಾಂಗದ ಮಕ್ಕಳು ಸಮೇತ ಇವತ್ತು ಊಟ ಮಾಡ್ತಾ ಇದ್ದಾರೆ. ಅಂತಹ ಒಂದು ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲ ಮಕ್ಕಳಿಗೂ ಹಸಿವಿನಿಂದ ಇರಬಾರ್ದು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಕೊಟ್ಟಿದ್ದಾರೆ. ಅವರಿಗೆ ಕೋಟಿ ಕೋಟಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಿಂದ ನಮನಗಳನ್ನು ತಿಳಿಸ್ತಾ ಮುಂದಿನ ಮುಂದೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡುವಂಥ ಶಕ್ತಿಯನ್ನು ಕೊಡಲಿ ಅಂತ ಹೇಳ್ಬಿಟ್ಟು ಆ ಒಂದು ಜೀನಿ ಸಂಸ್ಥೆಗೆ ಮತ್ತು ದಿಲೀಪ್ ಅಣ್ಣನವರಿಗೆ ಶುಭ ಹಾರೈಸ್ತಾ ಇದ್ದೇನೆ.
ನಮಸ್ಕಾರ. ಇವತ್ತು ಶಿರಾದಲ್ಲಿ, ಶಿರಾ ತಾಲೂಕಲ್ಲಿ ಮೂವತ್ತ್ಮೂರು ಕ್ಲಸ್ಟರಿಂದ ಎಲ್ಲ ಮಕ್ಕಳು ಸೇರಿ, ಆ ಕ್ಲಸ್ಟರ್ ವೈಸು ಎಲ್ಲ ಗೆದ್ದಿರೋಂಥ ಮಕ್ಕಳು ಎಲ್ಲ ಒಂದು ಕಡೆ ಸೇರಿ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಇಲ್ಲಿ ಸೆಂಟ್ ಆನ್ಸ್ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ನಮ್ಮ ಶಿಕ್ಷಣ ಇಲಾಖೆಯವರು ಬಂದು ಈ ಥರ ಒಂದು ನಮ್ಮ ಈ ಪ್ರೋಗ್ರಾಮ್ ನಡೀತಾ ಇದೆ, ಅಲ್ಲಿ ಒಂದೂವರೆ ಸಾವಿರ ಜನ ಮಕ್ಕಳು ಬರ್ತಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಆ, ಜೀನಿ ಕಂಪ್ನಿಯ ಸಂಸ್ಥಾಪಕರಾದಂಥ ಓನರ್ ದಿಲೀಪ್ ಕುಮಾರ್ ಅವರು ಒಪ್ಕೊಂಡು ಅಷ್ಟು ಮಕ್ಕಳಿಗೂ ಇವತ್ತು ಮಧ್ಯಾಹ್ನದ ಬ- ಊಟ ಏನಿದೆ ಅದು ಬಿಸಿ ಬಿಸಿಯಾಗಿ ರೆಡಿ ಮಾಡಿಸಿ ತಗೋ ಇಲ್ಲಿ ಕಳಿಸಿದ್ದಾರೆ. ಈಗ ಎಲ್ಲ ಮಕ್ಕಳಿಗೂ ಎಲ್ಲ ಊಟನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ನಾವು.